ಓಂ ಓಂ ಕಾಳಿ ಓಂ ಕರಳಿ ಓಂ ಕಾಳಿ ಓಂ ಓಂ.
ಇಲ್ಲಿಗೂ ಚಪ್ಪಲಿ ಹಾಕೊಂಬರ್ಬೇಕಾ?
ಅಯ್ಯೋ, ದೇವ್ರ ಮನೇಲಿ ಹಾಕೊಂಡು ಓಡಾಡ್ತೀನಿ, ರುದ್ರಭೂಮಿಗೆ ಹಾಕೊಂಡು ಹೋಗಿದ್ದೀನಿ. ಇದೇನು ಮಹಾ ಬಿಡು.
ನೀವ್ ಹಾಗೆ ಮಾಡಿದ್ದಕ್ಕೆ ನಾವ್ ಇಲ್ಲಿರೋದು.
ನನಗೆ ಗೊತ್ತಿತ್ತು ಹೀಗೆ ಆಗಿರಬಹುದು ಅಂತ. ಹೌದು, ಬೇರೆ ಯಾವುದೇ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹೌದು,
ಏನು ಅಂತ ಸರಿಯಾಗಿ ಬಿಡಿಸಿ ಹೇಳಿದ್ರೆ ನಾವು ಹೌದು ಹೌದು ಅನ್ಬೋದಪ್ಪ.
ಮಹಾರಾಣಿ ರಾಜೇಶ್ವರಿ ದೆವ್ವ ಅಂದ್ರೆ ನಿಮ್ಮ ಅಜ್ಜಿ ಸಮಾಧಿಯಿಂದ ಎದ್ದು ಬಂದಿದ್ದಾಳೆ. ಅದು ಒಂದು ಹುಡುಗನ ಮೈ ಮೇಲೆ ಮನೆ ಮಾಡಿಕೊಂಡಿದೆ. ಅಪಾಯ, ತುಂಬಾ ಅಪಾಯ.
ದೆವ್ವಗಳಿಗೆ ಮನೆ ಹುಡುಕಕ್ಕೆ ಶುರು ಮಾಡ್ಬಿಟ್ಟಿದ್ಯಾ? ಫ್ಲಾಟ್ಸಾ?
ಏ, ಇವ್ನ್ ಯಾಕೆ ಕರ್ಕೊಂಬರಕ್ ಹೋದ್ರಿ?
ಏ ಸುಮ್ಮನೆ ಕೂತ್ಕೊಳ್ಳಯ್ಯ. ಇದ್ರ ಕಾಟದಿಂದ ತಪ್ಪಿಸ್ಕೊಳ್ಳೋಕೆ ಏನಾದ್ರೂ ದಾರಿ
ಇದೆ, ಆದ್ರೆ ಹೆಣ್ದೇವುಗಳನ್ನ ಹಿಡಿಯೋದು ಅಷ್ಟು ಸುಲಭವಲ್ಲ. ಅದರಲ್ಲೂ ವಯಸ್ಸಾದದ್ದು.
ಹೌದು ಹೌದು.
ಏನು ಹೌದು ನಿಮಗೆ ಗೊತ್ತಾ?
ಇಲ್ಲ ಇಲ್ಲ ಇಲ್ಲ, ನೀವ್ ಯಾಕ್ರಿ ಏನೇನೋ ಮಾತಾಡ್ತೀರಾ?
ಆದ್ರೆ ನೀವೇನು ಯೋಚನೆ ಮಾಡಬೇಡಿ.
ನೋಡಿದ್ರಾ?
ಎಂತ ದೇವನೇ ಆದ್ರೂ ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈಗ ನೀವು ಒಂದು ಪೂಜೆ ಮಾಡಿಸ್ಬೇಕು. ಆಗ ನಿಮ್ಮ ಅಜ್ಜಿನ ಈ ಒಂದು ಎಲೆಯಿಂದ ಹಿಡಿದು ಬಿಸಾಕ್ತೀನಿ.
ಎಲೆಯಿಂದನಾ? ಹೇಗದು?
ಅದೊಂದು ವಿಶೇಷವಾದ ಸಿದ್ಧಿ.
ಓ,
ನಾವು ಈ ಪಾನ್ ಬಿಡ ಮಾಡ್ತೀವಲ್ಲ, ಈ ಎಲೆ ಇದೊಂದಿದ್ರೆ ಸಾಕು.
ಸಾಧನ ಜರ್ದನ ಸಾಕಾ?
ಸಾಕು.
ಈಗಲೇ ಹೋಗಿ ತಗೊಂಡ್ಬಿಡ್ತೀನಿ.
ನನ್ನ ಹತ್ರ ಹುಡುಗಾಟ ಆಡ್ತಾ ಇದ್ದೀರಾ? ನನ್ನ ಶಕ್ತಿ ಸಾಮರ್ಥ್ಯ ನಿಮಗೆ ಗೊತ್ತಿಲ್ಲ. ಒಂದೇ ಒಂದು ನಿಮಿಷದಲ್ಲಿ ನಿಮ್ಮನ್ನೆಲ್ಲ ಭಸ್ಮ ಮಾಡಿ ಉಫ್ ಅಂತ ಗಾಳಿ ತೂರ್ಬಿಡ್ತೀನಿ.
ಕೋಪ ಮಾಡ್ಕೋಬೇಡಿ, ಅವನು ಎಳಸು, 4 ತಿಂಗಳು ಹುಟ್ಟವನಂಗೆ ಆಡ್ತಾನೆ. ಅವನನ್ನ ಕ್ಷಮಿಸ್ಬಿಡಿ. ನಿಮ್ಮ ಕೆಪಾಸಿಟಿ ಏನು ಅಂತ ನಮಗ್ ಗೊತ್ತು. ಹೇಗಾದ್ರೂ ಮಾಡಿ ನಮ್ಮ ಅಜ್ಜಿ ದೇವದಿಂದ ನಮ್ಮನ್ನ ಪಾರ್ ಮಾಡಬೇಕು. ಪೂಜೆ ಯಾವಾಗ ಇಟ್ಕೊಳ್ಳೋಣ?
ನಾಳೆ ಬೆಳಗಿನ ಜಾವ 3 ಗಂಟೆಗೆ ಶುರು ಮಾಡಬೇಕು. ಪೂಜೆ 6 ಗಂಟೆಗಳ ಕಾಲ ಹಿಡಿಬಹುದು. ಆದ್ರೂ ನಿಮ್ಮ ಅಜ್ಜಿ ದೆವ್ವನ ಹಿಡ್ದೇ ಹಿಡಿತೀನಿ.
ತಲೆಗಿಲೆ ಕೆಟ್ಟಿದೆ ನಿಂಗೆ, ಸಿನಿಮಾ ನೋಡ್ಬೇಕಾ ನೀನು?
ಹೌದು, ಅದ್ರಲ್ಲೇನ್ ತಪ್ಪು? ನಾನು ಒಂದು ಕನ್ನಡ ಸಿನಿಮಾ ನೋಡ್ಬೇಕು.
ನಿನ್ ವಯಸ್ಸಿಗೆಲ್ಲ ಸೆಟ್ ಆಗಲ್ಲ ಅಜ್ಜಿ, ಜರ್ಗು. ಸಿನಿಮಾ ನೋಡ್ಬೇಕಂತೆ ಸಿನಿಮಾ. ನಿನ್ ವಯಸ್ಸಿಗೆಲ್ರು ರಾಮಕೃಷ್ಣ ಅಂತ ಭಜನೆ ಕೇಳ್ತಿರ್ತಾರೆ.
ಅದು ಹಾಗಲ್ಲ ಕಣೋ.
ಹಾಗೂ ಅಲ್ಲ ಹೀಗೂ ಅಲ್ಲ, ಏನೋ ರಾಜ ಮಾಡ್ತೀಯ ಅಂತ ಸಲ್ಗೆ ಕೊಟ್ರೆ ತಲೆ ಮೇಲೆ ಕೂತ್ಕೋತ್ಯಾ?
ಅದು
ನೋಡು, ಮಾತಾಡ್ ಮಾತಾಡ್ ತಲೆ ಕೆಡಿಸ್ಬೇಡ. ಏನ್ ಮುಸು ಮುಸು ಅಂತಿದ್ಯಾ?
ಮತ್ತೆ ಆವತ್ ನೋಡಿದ್ರೆ ನಿನ್ನ ಆಸೆ ಎಲ್ಲ ನೆರವೇರಿಸ್ತೀನಿ ಅಂತ ಹೇಳ್ದೆ, ಇವತ್ತು ಕೂಗಾಡ್ತಿದ್ಯಾ ನೀನು? ಏನ್ ಮಹಾ ಕೇಳ್ದೆ, ಒಂದು ಕನ್ನಡ ಸಿನಿಮಾ ತೋರ್ಸು ಅಂತಿದ್ದೀನಿ.
ಅಯ್ಯೋ, ನಿನ್ ದೊಡ್ಡ ರಗಳ ಆಯ್ತು, ನಿನ್ ಸಿನಿಮಾ ಹೆಂಗ್ ತೋರ್ಸೋದು?
ಅಣ್ಣ, ಅಜ್ಜಿ ಜೊತೆ ಜಗಳ ಆಡ್ತಾ ಇದ್ಯಾ?
ಅಜ್ಜಿ, ನೀನ್ ಸಿನಿಮಾ ನೋಡೋಕಲ್ವಾ? ಕವಿತಾ ಬಾಯಿಲಿ. ಅಜ್ಜಿಗೆ ಸಿನಿಮಾ ನೋಡ್ಬೇಕಂತೆ. ನಾನ್ ಹೀರೋ, ನೀನ್ ಹೀರೋಯಿನ್.
ನಾನ್ ಹೀರೋಯಿನ್, ನಾನ್ ಹೀರೋಯಿನ್, ನಾನ್ ಹೀರೋಯಿನ್.
ಅಯ್ಯೋ ನಿಲ್ಸಿ, ನೀವು ಅಜ್ಜಿ ತರ ತಲೆ ತಿನ್ನಕ್ ಶುರು ಮಾಡಿದ್ರಾ? ನೋಡಿ, ನೀವು ಡ್ಯಾನ್ಸರ್ಸು. ನಾನು ಹೇಳ್ದಾಗೆಲ್ಲ ಹಿಂದೆ ಬಂದ್ಬಿಟ್ಟು ಹೀಗೆ ಡ್ಯಾನ್ಸ್ ಮಾಡ್ಬೇಕು, ಅರ್ಥ ಆಯ್ತಾ?
ನನ್ನಿಂದ ತಪ್ಪಿಸ್ಕೋಬಹುದು ಅನ್ಕೊಂಡಿದ್ದ? ಬಾ ಬಾ ಇದ್ರೊಳಗೆ.
ಬೇಡ ಬೇಡ, ನನ್ನನ್ನು ಅದ್ರಲ್ಲಿ ಹಾಕ್ಬೇಡ, ನನ್ ಮೊಮ್ಮಗಳಿಗೆ ತೊಂದರೆ ಆಗುತ್ತೆ.
ಹೆಚ್ಚಿಗೆ ಮಾತಾಡಬೇಡ, ಬಾ ಬಾ ಇದ್ರೊಳಗೆ.
ದಯವಿಟ್ಟು ಬಿಡು, ನನ್ನ ಅದ್ರಲ್ಲಿ ಹಾಕ್ಬೇಡ. ಬೇಡ ಬೇಡ.
ನಿಮ್ಮ ಅಜ್ಜಿ ಈಗ ಇದರಲ್ಲಿದ್ದಾಳೆ. ಇವಳನ್ನ ಅರಮನೆ ತಗೊಂಡೋಗಿ ಒಂದು ಭದ್ರವಾದ ಜಾಗದಲ್ಲಿ ಇಡಬೇಕು. ಯಾಕೆ ಅಂದ್ರೆ ಅವಳು ಅರಮನೆಗೆ ಬಂದು ಹೋಗಿರೋದ್ರಿಂದ ಅವಳ ಶಕ್ತಿ ಅಲ್ಲಲ್ಲೇ ಉಳ್ಕೊಂಡಿರುತ್ತೆ. ಅದನ್ನು ತೆಗೀಬೇಕು. ಇಲ್ಲ ಅಂದ್ರೆ ಅವಳು ವಾಪಸ್ ಬರ್ತಾಳೆ. 3 ದಿವಸಗಳು ನೀವೆಲ್ಲ ಹುಷಾರಾಗಿರ್ಬೇಕು. 3 ದಿವಸನೂ ಈಕೆ ಅರಮನೆಯಲ್ಲೇ ಇರಬೇಕು. ಏನಾದ್ರೂ ಇವಳು ಹೊರಗಡೆ ಬಂದ್ರೆ ನಿಮ್ಮ ಕತೆ ಮುಗೀತು. 4ನೇ ದಿವಸ ಇವಳನ್ನ ಈ ಬಾಕ್ಸ್ ಸಮೇತ ಸುಡಬೇಕು. ಆಗ ಇವಳು ಸಂಪೂರ್ಣವಾಗಿ ಈ ಭೂಮಿಯಿಂದ ಹೊರಗೋದಾಗುತ್ತೆ. ಯಾವುದೇ ಕಾರಣಕ್ಕೂ ಆ ಹುಡುಗನಿಗೆ ಈ ವಿಷಯ ಗೊತ್ತಾಗಬಾರ್ದು.
ಗೊತ್ತಾದ್ರೆ
ರಕ್ತ, ಕೆಂಪು ರಕ್ತ ಕಾರ್ಕೊಂಡು ಸಾಯ್ತೀರ.
ಸ್ವಾಮಿ, ನಾನು ಹೇಳಿದ್ನಲ್ಲ, ಅರಮನೆಯಲ್ಲಿ ದೆವ್ವದ ಥರ ಇದೇ ಅದು.
ನೀನು ಅರ್ಜುನ್, ಒಳ್ಳೆಯ ಹೆಸರು.
ಅರ್ಜುನ್, ಅರ್ಜುನ್,
ನಿಮ್ ತಾಯಿಯಲ್ಲಿ ಮರಿ
ಮನೇಲಿದ್ದಾರೆ.
ಅರ್ಜುನ್ ನನ್ನ ಇದ್ರಲ್ಲಿ ಕೂಡ ಹಾಕಿದ್ದಾರೆ.
ಅವ್ರನ್ನ ಬರಕ್ಕೆ ಹೇಳು, ತುಂಬಾ ಮುಖ್ಯವಾದ ವಿಚಾರ ಇದೆ.
ಅರ್ಜುನ್,
ಓಡು ಓಡು ಓಡು, ನಾನು ಕಾಯ್ತಾ ಇರ್ತೀನಿ.
ಅವಳು ಬರ್ಲಿ. ನಿನ್ನ ಮಗನ ಕಣ್ಣಲ್ಲಿ ದೆವ್ವದ ಛಾಯೆ ಕಂಡು ಬಂದಿದೆ. ನೀನೇನು ಯೋಚನೆ ಮಾಡಬೇಡ, ಇನ್ನೂ ಸಮಯ ಮೀರಿಲ್ಲ. ಅವನ್ನ ಗುಹಾಂತರೇಶ್ವರ ದೇವಸ್ಥಾನ ಕರ್ಕೊಂಡೋಗಿ ಪೂಜೆ ಮಾಡಿಸು. ಆ ದೆವ್ವ ಮತ್ತೆ ಅವನ ಮೈ ಮೇಲೆ ಬರೋದನ್ನ ತಡೆಯುತ್ತೆ. ಆಮೇಲೆ ಅವನ ನನ್ನ ಹತ್ರ ಕರ್ಕೊಂಡ್ ಬಾ. ಈಗಾಗಲೇ ಅವನ ಮೈ ಮೇಲೆ ಬಂದೋಗಿರೋ ಭೂತ ಛಾಯೆನ ನಾನು ಬಿಡಿಸ್ತೀನಿ. ಧೈರ್ಯವಾಗಿ ಹೋಗ್ಬಾ ಅಮ್ಮ, ಎಲ್ಲ ಸರಿ ಹೋಗುತ್ತೆ.
ರೀ, ನಾನು ನಮ್ಮ ಅಕ್ಕಂದ್ರಲ್ಲೇ ಎಷ್ಟು ಪ್ಲಾನ್ ಮಾಡಿದ್ವಿ ಗೊತ್ತಾ? ಈ ಅರಮನೆ ನನ್ನ ಪಾಲ್ಗೆ, ಫ್ಯಾಕ್ಟ್ರಿ ಎಸ್ಟೇಟ್ ಎಲ್ಲ ಅವ್ರ ಪಾಲ್ಗೆ ಅಂತ. ಇವಾಗ ಏನಾಗುತ್ತೋ ಏನೋ.
ಯೋಚನೆ ಮಾಡಬೇಡ ಚಿನ್ನ, ನಾಳೆ ಬೆಳಗ್ಗೆ ನಮ್ಮ ಎಲ್ಲ ಚಿಂತೆನೂ ಮುಗಿದೋಗುತ್ತೆ.
ನಾಳೆ ಬೆಳಿಗ್ಗೆನಾ?
ಹಾಂ, ಅಂದ್ರೆ ಅಜ್ಜಿನ ಒಂದು ಪೆಟ್ಟಿಗೆಯಲ್ಲಿ ಕೂಡಾಕಿ ಮೇಲ್ಗಡೆ ಇರೋ ದೊಡ್ಡ ಕೋಣೆಯಲ್ಲಿ ಇಟ್ಟಾಗಿದೆ.
ಅಂದ್ರೆ?
ಅದು ಯಾರಿಗೂ ಗೊತ್ತಿಲ್ಲ, ಅದೀಗಲೂ ಅಲ್ಲೇ ಇದೆ. ನಾಳೆ ಬೆಳಗ್ಗೆ ಅರ್ಜುನ್ ಅವ್ರ ತಾಯಿ ಹತ್ರ ಪತ್ರಿಕೆ ಸಿಗ್ನೇಚರ್ ತಗೋತಿದ್ದಾಗೆ ಅವ್ರ ಕತೆನೂ ಮುಗೀತು. ಇನ್ನೇನ್ ಬೇಕು ನಿಂಗೆ? ಈ ಅರಮನೆ ಈಗಲೇ ನಿಂದು ಅಂತ ತಿಳ್ಕೊ.
ನಾವ್ ಇವತ್ತು ಹೋದ್ರೆ ನಾಳೆನೇ ನಾವ್ ವಾಪಸ್ ಬರೋದು?
ಹೌದು.
ಅಮ್ಮ, ನಿನ್ನೆಯಿಂದ ಅಜ್ಜಿ ಕಾಣಿಸ್ತಾನೆ ಇಲ್ಲಮ್ಮ. ಅವಳಿಗೆ ಹೇಳ್ ಹೋಗೋಣ ಅನ್ಕೊಂಡೆ. ಅವಳು ನಮ್ ಜೊತೆ ಬಂದ್ರೆ ಎಷ್ಟ್ ಚೆನ್ನಾಗಿರುತ್ತಲ್ವೇನಮ್ಮ?
ಬೇಡಪ್ಪ, ಅಜ್ಜಿ ಇಲ್ಲೇ ಇರ್ಲಿ. ನಾವಿವತ್ತು ಇಲ್ಲಿರೋದಿಲ್ಲ ಅಲ್ವಾ? ಅಜ್ಜಿ ಜಿಪ್ಸಿ ನೋಡ್ಕೊಳ್ಳಿ.
ಹೌದಲ್ವಾ ಅಮ್ಮ? ಅಜ್ಜಿ ಜಿಪ್ಸಿನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಅವ್ರಿಗೆ ಒಬ್ರಿಗೊಬ್ರು ಮಾತಾಡ್ಕೋತಾರೆ.
ನಡಿ ನಡಿ, ಹೊತ್ತಾಯ್ತು, ಕಾರ್ ಕಾಯ್ತಾ ಇದೆ.
ಅಜ್ಜಿ ವಿಷಯ ಮಾತಾಡ್ದಾಗೆಲ್ಲ ಯಾಕೆ ನಿಂಗೆ ಅಷ್ಟೊಂದು ಟೆನ್ಷನ್?
ನೀನ್ ಸುಮ್ಮನೆ ಇರ್ತೀಯಾ? ಎಲ್ಲ ನನ್ನ ಹಣೆ ಬರ.
Correct correct.
ನಡಿಯೋ.
ಇಲ್ಲೇನೆ ಇದೇನಾ? ತಡೀರಿ ತಗೊಳ್ಳೋಣ. ಕವಿತಾ ತಗೋ ಇದನ್ನ. ನಾನಾ?
ಸ್ವಾತಿ!
ಹ್ಮ್ ಆಯ್ತು, ಬನ್ನಿ ಬೇಗ ಹೋಗೋಣ, ಹೋಗಿ.
ನೋಡಮ್ಮ, ಪೂಜೆಗೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಹೋಗಿ ಮುಗಿಸ್ಕೊಂಡು ಬನ್ನಿ. ಒಳ್ಳೆ ಕೆಲ್ಸಕ್ಕೆ ಹೊರಟಿದ್ದೀರಾ, ಇದೂ ಒಂದು ಒಳ್ಳೆ ಕೆಲಸನೇ. ಈ ಪೇಪರ್ಗೆ ಸೈನ್ ಹಾಕಿ ಕೊಟ್ಬಿಟ್ರೆ ನೀವು ಬರೋತ್ತಿಗೆ ಎಲ್ಲ ಸರಿ ಹೋಗುತ್ತೆ. ತಗೊಮ್ಮ, ಪೆನ್ ತಗೊಮ್ಮ.
ಬೇಡಮ್ಮ.
ಇಲ್ಲ ಅರ್ಜುನ್, ಇದು ನಿನ್ ಒಳ್ಳೇದಕ್ಕೆ. ನೀನ್ ಮುಖ್ಯ ನನ್ಗೆ.
ಬೇಗ ಬನ್ನಿ, ಯಾರು ಇಲ್ಲ. ಯಾರು? ಬೇಗ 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 ಬೇಗ.
ಕೊಡು, ಇದನ್ನ ಓಪನ್ ಮಾಡೋಣ. ಬೇಡ, ಅರ್ಜುನಣ್ಣ ಇದ್ದೆ ಓಪನ್ ಮಾಡಿದ್ರೆ ಏನಾದ್ರು ತೊಂದರೆ ಆಗ್ಬೋದು. ಅವನ್ನ ಕರ್ಕೊಂಬರೋಣ. ಆಯ್ತು.
ನೋಡಯ್ಯ, ಜೋಪಾನವಾಗಿ ಕರ್ಕೊಂಡು ಹೋಗಿ ಪೂಜೆ ಮುಗಿಸಿ ಬಂದ್ಬಿಡಿ.
ಜಿಪ್ಸಿ, ಜಿಪ್ಸಿ ಹೋಗು, ಅರ್ಜುನ್ ಕರ್ಕೊಂಡ್ ಬಾ ಹೋಗು.
ಕಾಡನ್ನೆಗಳು. ಏ ನಿಲ್ಸೋ ನಿಲ್ಸೋ, ನಿನ್ ಪಾಡಿಗೆ ನೀನ್ ಓಡಿಸ್ಬೇಡ, ನಿಲ್ಸೋ. ಅಯ್ಯೋ, ಏನ್ ಹಿಂಡ್ ಹಿಂಡ ಬಂದ್ಬಿಟ್ಟಿದಾವೆ, ನಿಲ್ಸೋ.
ಸೈಡ್ ಕಾಡಾನೆ ಅಲ್ರ, ಇದು ಅರಮನೆ ಸೇರಿದ ಆನ್ಗಳೇ. ಅಲ್ಲಿ ಚೈನ್ ಹಾಕಿರೋದು ಕಾಣಕ್ಕಿಲ್ವೇ? ನೀವು ಜೋರ್ ಕಿಚ್ಕೊಬಿಡಿ, ಸುಮ್ನೆ ಕುತ್ಕೊಳ್ಳಿ. ಆನೆಗಳನ್ನ ಬಿಟ್ಬಿಟ್ಟು ಎಲ್ಲೋದೋ
ಅಣ್ಣ, ಅಜ್ಜಿನ ಬಾಕ್ಸಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ, ಬೇಗನೆ ಬಾ.
ಅರ್ಜುನ್, ಏ ಅರ್ಜುನ್, ಅರ್ಜುನ್,
ಅವ್ನು ತಪ್ಪಿಸ್ಕೊತಾನ ಅವನು, ಹಿಡೀರೋ.
ಅಯ್ಯೋ ಅಯ್ಯಪ್ಪ, ಅವ್ನ್ ಗುಡಿಯೋಕ್ ಹೋಗಿ ನನ್ ಕೈ ಹೋಗ್ಬಿಡ್ತಲ್ಲ ಬಾವ.
ಎಲ್ಲಿಟ್ಟಿದ್ದೀರಾ? ನೋಡು ಚೂರು.
ಅರ್ಜುನ್,
ಹೆಂಗೋ ತೆಗೆದಿದ್ದು, ತೆಗಿಯಕ್ಕೆ ಆಗ್ತಿಲ್ವಲ್ಲೋ.
ಅರ್ಜುನ್,
ಆಗ್ತಿಲ್ವಾ?
ಮಕ್ಳೆಲ್ಲ ಮೇಲ್ಗಡೆ ಹೋದ್ರು. ಬಾ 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 ಬಾ.
ಮೊದ್ಲಿಲ್ಲಿಂದ ಹೊರಡೋಣ. ಅಣ್ಣ, ನೀನ್ ಈ ಕಡೆ ಹೋಗು, ನಾವ್ ಹೇಗಾದ್ರೂ ಮ್ಯಾನೇಜ್ ಮಾಡ್ತೀವಿ.
ಓಯ್, ಎಲ್ಲಿ ಆ ರಾಸ್ಕಲ್ ಅರ್ಜುನ್?
ನಮ್ಮಣ್ಣನ ರಾಸ್ಕಲ್.
ನಿನ್ನ ಜ್ಯೂಸ್ ಮಾಡ್ಬಿಡ್ತೀನಿ, ನಿನ್ನ ಕತ್ತಿ ಸಿಕ್ ಸಾಯಿಸ್ಬಿಡ್ತೀನಿ. ಏಯ್ ನಿಲ್ಸೋ ನಿಲ್ಸೋ ನಿಲ್ಸೋ.
ಏನ್ರು ಅದು?
ನಿಲ್ಸೋ.
ಅಕ್ಕ,
ಅದು
ಏಯ್, ಯಾರೋ ನೀನು? ಮಕ್ಕಳನ್ನ ಯಾಕೆ ಕಳಿಸ್ತಾ ಇದ್ಯಾ?
ಅದು ಅರ್ಜುನ್.
ನಿನ್ನ
ಪ್ಲೀಸ್ ಅಳ್ಬೇಡ್ರೋ.
ಏನಾಯ್ತು ಕಂದ?
ಏನಾಯ್ತಮ್ಮ?
ಏಯ್, ನಾನೆಲ್ಲ ಎಲ್ಲ ಕತ್ತಿ ಸಿಗ್ತೀನಿ ಅಂತ.
ಏಯ್, ಯಾವನ ನೀನು? ಎಷ್ಟು ಕೊಬ್ಬಿದ್ರೆ ನಮ್ಮನೆಗ್ ಬಂದು ನಮ್ಮ ಮಕ್ಕಳನ್ನೇ ಸಾಯಿಸ್ತೀನಿ ಅಂತ್ಯ? ಬಿಟ್ಟ ಅಂದ್ರೆ ನೋಡು.
ಏಯ್, ಹೋಗ ಆಚೆ, ಹೋಗ ಆಚೆ ಮೊದ್ಲು ಹೋಗ.
ಮೇಲೆ ಅರ್ಜುನ್, ಮೇಲೆ. ಗಂಡಂದ್ರ ಒಂಥರ ಹೇಳ್ತಾರೆ, ಹೆಂಡ್ತಿರ ಒಂಥರ ಹೇಳ್ತಾರೆ.
ಸುಮ್ನೆ ಇರು ಕಂದ.
ಓ ನಮ್ಮ ಅಳ್ಬೇಡ ಚಿನ್ನ, ಅಳ್ಬೇಡ.
ಇಲ್ಲಪ್ಪ, ಅಳ್ಬೇಡಪ್ಪ, ಸುಮ್ನೆ ಇರಮ್ಮ.
ಹೋಗಿ ಆಟ ಆಡ್ಕೊಳ್ಳಿ ಹೋಗಿ.
I I ಕೊಡೋ ಪೆಟ್ಟಿಗೆ, ಇನ್ನಿನ್ ತಪ್ಪಿಸ್ಕೊಳಕ್ ಆಗಲ್ಲ. ಕೊಡೋ ಪೆಟ್ಟಿಗೆನಾ?
ಅಜ್ಜಿ ಎಲ್ಲಿದ್ಯಾ?
ಅಜ್ಜಿ ಅಜ್ಜಿ ಯಾರಿಗೆ ಹೇಳ್ತೀಯ?
ಅಜ್ಜಿ ಬೇಗ ಬಾ.
ಸುತ್ತಾ ಇದೀಯಾ ನನ್ಗೆ ಎದುರಿಸ್ತೀಯ ಅಜ್ಜಿ ಅಜ್ಜಿ ಅಂತ. ಏನ್ ನಿಮ್ಮ ಅಜ್ಜಿ ಬಂದ್ ಮ್ಯಾಜಿಕ ಮಾಡ್ತಾಳೆ? ಬರ್ಲಿ, ನನ್ ಮುಂದೆ ಮಾಡ್ತೀನಿ. ಎಲ್ಲಿ ನಮ್ಮ
ಅವನು ಹೊಡೆಯೋಕೆ ಹೋಗಿ ನನ್ನ ಕೈ ಮುರಿದೋಗ್ಬಿಟ್ಟಲ್ಲಪ್ಪ. ಅಯ್ಯಪ್ಪ, ಏನು ಎಲ್ಲೋದ ಇವನು? ಇಲ್ಲ ಇದ್ದಾನೆ. ನಿಂತ್ಕೊಳ್ಳೋ ಅರ್ಜುನ್, ನಾನು ನಿನ್ ಬಿಡಲ್ಲ. ನಿಂತ್ಕೊಳ್ಳೋ, ನಿಂತ್ಕೊಳ್ಳಯ್ಯ. ನಾನು ಬಿಡ, ಬಿಡು, ನನ್ ಬಿಡು.
ಅಣ್ಣ ನೀವು
ಅಯ್ಯೋ, ಅವನೆಲ್ಲೋ?
ಆ ಕಡೆಗೆ
ಇಲ್ಲ, ಹಿಡಿಬೇಕು. ನಿಂತ್ಕೊಳ್ಳೋ ಅರ್ಜುನ್. ನನ್ನ ಯಾಕ್ರೆ ಯಾರು ಕರೆದಿರಿ ಬಿಡ್ರೆ,
ಎಲ್ಲಿ ಅವಳು?
ಅಲ್ಲಿ ಬತ್ತವನೆ.
ಬಾ ಈ ಕಡೆ ಬಾ ಬಾ.
ಬಿಡ್ರೆ ಬಿಡ್ರೆ ಬಿಡ್ರೆ, ನಾನು ಕಂಡು ಬಿಡ್ರಯ್ಯ.
ಅದಲ್ಲ
ಹೋದ್ನಪ್ಪ ಇವನು, ಹೆಂಗ್ ಹುಡ್ಕೋದು? ನಿನ್ನ
ಬರ್ತಾ ಇದಾರೆ, ಬೇಗ ಓಡಿ. ಬಂದ್ಬಿಟ್ರು. ಅಯ್ಯೋ, ಬೀಗ ಹಾಕ್ಬಿಟ್ಟಿದೆ.
ಅರ್ಜುನ್, ಏನ್ ಮಾಡೋದು? ಅರ್ಜುನ್,
ನಾನೊಂದ್ ಬಿಡ್ತೀನ, ಬಿಡಲ್ಲ.
ಸರ್ ನಾನು ಬಿಡಲ್ಲ ಸರ್, ನಾನು ಹಿಡಿತೀನಿ ಸರ್.
ಗೋಲಿ, ಅಯ್ಯೋ ಎಷ್ಟೊಂದು ದಿವಸ ಆಯ್ತು ಗೋಲಿ ಆಡಿ. ಅವ್ನು ಹಿಡಿದ್ಮೇಲೆ ಆಡೋಣ.
ಅಯ್ಯೋ ಅಜ್ಜಿ, ಅಯ್ಯೋ ಅಜ್ಜಿ, ಏನ್ ಮಾಡೋದು? ತೆಗಿಯಕ್ಕಾಗ್ತಾ ಇಲ್ವಲ್ಲ.
ಅರ್ಜುನ್, ಅರ್ಜುನ್,
ಹೇ ಅಜ್ಜಿ,
ಸದ್ಯ ಈಗ್ಲಾದ್ರೂ ಕೇಳಿಸ್ತಾ ನಿನಗೆ? ಇದನ್ ಓಪನ್ ಮಾಡು.
ಇದು ಹೆಂಗ್ ಓಪನ್ ಮಾಡೋದು? ಹೆಂಗಜ್ಜಿ? ಸಾರಿ ಅಜ್ಜಿ,
ಸಾರಿನಾ? ಬೀಳ್ಸೋದ್ ಬೀಳ್ಸ್ಬಿಟ್ಟು
ಇದು ಹೆಂಗ್ ಓಪನ್ ಮಾಡೋದು ಹೇಳು.
ಬಾಕ್ಸ್ನ ನಿನ್ ಕಡೆಗ್ ತಿರುಗಿಸ್ಕೋ.
ಹಾ
ಎಡಭಾಗದಲ್ಲಿ ಕೆಳಗಡೆ ಒಂದ್ಸಲ ಜರುಗ್ಸು. ಜರುಗಿಸ್ತೀಯಾ?
ಹಾ ತೆಗ್ದೆ.
ಓಪನ್ ಮಾಡು.
ಅಜ್ಜಿ.
ಏಯ್ ಬಾರೆ. ಏ ಅರ್ಜುನ್, ಕೆಳಗಡೆ ಬಾ. ನೀನ್ ಬರ್ದೆ ನಿಮ್ ತಾಯಿನ ಜೀವ ಸಹಿತ ಉಳ್ಸಲ್ಲ.
ಬಾಕ್ಸ್ನ ಮುಚ್ಚಿಬಿಡು. ನಾ ಹೊರಗಡೆ ಬಂದಿರೋ ವಿಷಯ ಅವ್ರಿಗೆ ಗೊತ್ತಾಗ್ಬಾರ್ದು, ಆಯ್ತಾ?
ಏಯ್, ಬೆಕ್ಕಂತರ ಅಲ್ಲೇನ್ ನೋಡ್ತಾ ಇದ್ದೆ? ಹೋಗಿ ಹೇಳ್ಕೊಂಬ ಅವನ್ನ.
ಆಯ್ತು ಆಯ್ತು. ಅಲ್ಲ ಬಾವ, ಈಗ ಕಡಿದಲ್ದೆ, ಒಡಸ್ಕಡಿದಲ್ದೆ, ಬೈಸ್ಕಡಿದಲ್ದೆ, ಇವ್ ಕೈಲಿ ಮತ್ತೆ ಬೈಸ್ಕೋಬೇಕು. ಅಮ್ಮ, ಅಯ್ಯೋ, ಪೆಟ್ಟಿಗೆ ಕೊಡೋ, ಕೊಡೋ ಪೆಟ್ಟಿಗೆನಾ? ಅಲ್ಲೇ ನೋಡ್ತೀಯ ನಿಮ್ಮ ಅಜ್ಜಿ ಇದ್ದಾಳ, ಕೊಡೋ ಪೆಟ್ಟಿಗೆನಾ? ಕೊಡೋ ಕೊಡೋ ಪೆಟ್ಟಿಗೆನಾ? ಬೇಡ, ನಂಗೆ ಕೋಪ ಬಂದ್ರೆ ನೋಡ ಮೇಲೆ ನೀನು. ಯಾರ ಯಾಕೋ ಏನಾಯ್ತು?
ಇಟ್ಕೊಳ್ಳಿ ಉಳ್ಳ.
ಏಯ್, ಕೊಡ ಬಾಕ್ಸ್ ಇಲ್ಲಿ. ಏನ್ ಗುರಾಯಿಸ್ತಾ ಇದ್ಯಾ? ಅತಿ ಆಯ್ತು ಮನೇಲಿ ನಿಂದು. ಕೊಡ ಬಾಕ್ಸ್ನ. ಕೈ ಕಾಲು ಒಂದು ಇರಲ್ಲ, ಎಲ್ಲ ಪೀಸ್ ಪೀಸ್ ಮಾಡ್ಬಿಡ್ತೀನಿ ನೋಡು.
ನಾನೇನ್ ಮಾಡ್ಲಿ ಬಾಬಾ, ಕೈ ತಾನಕ್ ತಾನೇ ಹೀಗೆ ಮಾಡ್ತು.
ಕೈ ನಿಮ್ಮ ಕೈ
ನೋಡಿ ಹೀಗೆ. ಓಡಿ ಓಡಿ. ಅಯ್ಯೋ
ಅಯ್ಯೋ, ಮನೆ ಎಳಿಯಾಕ ನಾನು ನನ್ಗೆ ಹೊಡಿತೀರ.
ಭಾವಂಗೆ ಏನೇ ಆಗಿದೆ? ಯಾಕೆ ನನ್ ಗಂಡಂಗೆ ಹೊಡಿತಿದ್ದಾರೆ?
ನಿನ್ ಗಂಡನೇ ಎಲ್ಲ ಶುರು ಮಾಡಿದ್ದು. ರೇ ಬಿಡ್ರಿ ಅವನ್ನ. ರೇ
ಯಾರು ನನ್ನ ಹೆಂಡತಿ ಹಿಡ್ಕೊಂಡಿರೋದು?
ನಿನ್ ಹೆಂಡತಿ ಮಾತ್ರನಾ? ನಾವಿಲ್ವಾ ಇಲ್ಲಿ?
ಆಯ್ತಾಯ್ತು, ಬಿಡ್ತೀನಿ ಬಿಡ್ತೀನಿ.
ಬಿಡ್ಸಕ್ ಬಂದ್ರೆ ನನಗೆ ಹೊಡಿತೀರಾ? ಸಾಯಿ ತೂ.
ಓಂ ಹ್ರೀಂ
ಆಗೋಗತ್ತೆ.
ಸದ್ಯ ಸಮಯಕ್ಕೆ ಸರಿಯಾಗಿ ನೀವು ಬಂದ್ರಲ್ಲ, ನಮಸ್ಕಾರ.
ಹ್ರೀಂ. ನಾನು ಹೇಳಿರ್ಲಿಲ್ಲ 3 ದಿವಸ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ?
ಇಲ್ಲ ಅದು ಏನ್
ಮಾತಾಡಬೇಡಿ. ಈಗ ನಾನು ಬಂದಿದ್ದೀನಲ್ಲ, ಎಲ್ಲ ಸರಿ ಮಾಡ್ತೀನಿ. ಓಂ ಹ್ರೀಂ. ದಕ್ಷಿಣ,
ಆವತ್ತೆ ಕೊಟ್ಟಾಯ್ತಲ್ಲ
ದಕ್ಷಿಣ ದಿಕ್ಕು,
ಆ ಕಡೆ
ಅದು.
ಉತ್ತರ ದಿಕ್ಕಿನ ಕಾಳಿಯೇ ಕಾಳಿಯೇ. ಯಾರು ಯಾರು ಹೊಡೆದಿದ್ದು?
ಅವಾಗ ನಾವು ಹೀಗೆ ಹೊಡ್ಕೋತಾ ಇದೀವಿ.
ಓ ಕೋಳಿ.
ಆಟ ಮುಗೀತು, ಬಾಕ್ಸ್ ಕೊಡು ಕೊಡು.
ಅಜ್ಜಿ.
ಏಯ್ ಅಜ್ಜಿ ಅಂತೆ ಅಜ್ಜಿ, ನಿಮ್ಮ ಅಜ್ಜಿ. ಇನ್ನೊಂದ್ಸತಿ ಅಜ್ಜಿ ಅಂತ ನೋಡು. ಕೊಡ ಬಾಕ್ಸ್ ಇಲ್ಲಿ.
ಅವ್ರ ಕೈ ಯಾಕೆ ಇಟ್ಕೋತಾ ಇದೀನಿ?
ಈ ವಯಸ್ಸಲ್ಲಿ ನಾಚಿಕೆ ಆಗಲ್ಲ.
ಬಿಡ್ರಪ್ಪ, ಚೆನ್ನಾಗಿಲ್ಲ ಇದು.
ಹೆದ್ಕೋಬೇಡಿ, ನಾನು ನಿಮಗೆ ತೊಂದರೆ ಮಾಡಕ್ ಬಂದಿಲ್ಲ. ನಾಳೆ ಈ ಜಾಗದಲ್ಲಿ ಒಂದು ಪಟ್ಟಾಭಿಷೇಕಕ್ಕೆ ಏರ್ಪಾಡು ಮಾಡಿ.
ನನ್ನ ಮರಿಮಗ ಅರ್ಜುನ ಕೃಷ್ಣರಾಜ, ಸಿಂಹಾದ್ರಿಪುರದ ಮುಂದಿನ ಮಹಾರಾಜ. ನೀವೆಲ್ಲ ಅವನನ್ನ ಗೌರವಿಸ್ತೀರಾ, ಹಾಗೆ ಅವನ ಆಜ್ಞಾ ಪಾಲಕರಾಗ್ತೀರಾ. ನಮ್ಮ ಅರ್ಜುನನ ತಾಯಿ ನಿರ್ಮಲಾ ದೇವಿ ಇಲ್ಲಿನ ಮುಂದಿನ ರಾಜಮಾತೆ. ಅವರನ್ನು ಗೌರವಿಸ್ತೀರಾ, ಹಾಗೆ ಅವರ ಆಜ್ಞಾ ಪಾಲಕರಾಗ್ತೀರಾ. ಇದು ನನ್ನ ಆಸೆ, ಅದನ್ನ ನೀವು ನಡೆಸ್ಕೊಡ್ಬೇಕು. ನೀವಿವ್ರನ್ನ ದ್ವೇಷಿಸಿದ್ದು, ತಿರಸ್ಕಾರ ಮಾಡಿದ್ದು ಇವರು ಕೆಳಜಾತಿಗೆ ಸೇರಿದವರು ಅಂತ. ಜಾತಿ ಮತಗಳು ಮನುಷ್ಯನನ್ನ ಮಾಡಲಿಲ್ಲ, ಮನುಷ್ಯ ಅದನ್ನೆಲ್ಲ ಮಾಡ್ದ. ಅದು ತಪ್ಪು. ಆ ತಪ್ಪನ್ನೆಲ್ಲ ನಾವು ಸರಿಪಡಿಸ್ಕೋಬೇಕು. ದೇವರು ನಮ್ಮ ಧರ್ಮ ಆಗ್ಬೇಕು, ಪ್ರೀತಿ ನಮ್ಮೆಲ್ಲರ ಜಾತಿ ಆಗ್ಬೇಕು.
ನನ್ ಬಿಟ್ಟು ಹೋಗ್ತಿದೀಯಾ?
ಹೌದು ಕಂದ, ನನ್ನ ಕರ್ತವ್ಯ ಮುಗೀತಲ್ಲ, ನೀನ್ ಮಹಾರಾಜ ಮಾಡಿದ್ದೀನಿ.
ನನ್ ಜೊತೆನೂ ಇರಜ್ಜಿ, ನಿಂಗೆ ಎಲ್ ಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀನ್ ಹೇಳಿದ್ ಮಾಡ್ತೀನಿ. ನನ್ ಜೊತೆ ಇರಜ್ಜಿ, ನನ್ ಬಿಟ್ಟು ಹೋಗ್ಬೇಡ ಅಜ್ಜಿ.
ಪುಟ್ಟ, ಇದು ನನ್ನ ಮನೆ ಅಲ್ಲ, ಇನ್ಮೇಲೆ ನಾನಿಲ್ಲಿರೋಕ್ಕಾಗಲ್ಲ. ನಾವೆಲ್ಲ ಯಾವಾಗ ಯಾವಾಗ ಎಲ್ಲೆಲ್ಲಿರ್ಬೇಕು ಅಂತ ಆ ದೇವರು ನಿರ್ಧಾರ ಮಾಡ್ಬಿಟ್ಟಿರ್ತಾನೆ. ಮೊದಲು ತಾಯಿ ಗರ್ಭದಲ್ಲಿ, ಆಮೇಲೆ ಈ ಪ್ರಪಂಚದಲ್ಲಿ, ಮತ್ತೆ ವಾಪಸ್ ಅವನ ಹತ್ರ ಹೋಗ್ಬೇಕಂತೆ. ಅವನು ಒಬ್ಬ ತಾಯಿ ಹಾಗೆ ಮಕ್ಕಳನ್ನ ಆಟ ಆಡೋಕ್ ಬಿಟ್ಟು ಸಂಜೆ ಮನೆ ಕರ್ಸ್ಕೊತಾನೆ.
ಅಂದ್ರೆ ಮತ್ತೆ ನಾನು ನಿನ್ ನೋಡಕ್ಕೆ ಆಗಲ್ವಾ?
ಆದ್ರೆ ನಾನು ನಿನ್ನ ಅಲ್ಲಿಂದ ನೋಡ್ತಾ ಇರ್ತೀನಿ, ನಕ್ಷತ್ರಗಳ ಮಧ್ಯದಿಂದ. ನೀನೊಬ್ಬ ಒಳ್ಳೆ ಮನುಷ್ಯನಾಗಿ ಬೆಳೆಯೋದನ್ನ ನೋಡ್ತಿರ್ತೀನಿ, ನೀನ್ ಸಂಸಾರ ಕಟ್ಕೊಳ್ಳೋದನ್ನೇ ನೋಡ್ತಾ ಇರ್ತೀನಿ, ನಿನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ಅಜ್ಜಿ ಬಗ್ಗೆ ಹೇಳೋದನ್ನ ನೋಡ್ತಾ ಇರ್ತೀನಿ. ಅಳಬಾರ್ದು, ನೀನೀಗ ಮಹಾರಾಜ, ಮಹಾರಾಜರು ಅಳೋದಿಲ್ಲ. ಹೋಗ್ತೇನೆ ಕಂದ, ನಿನ್ ತಾಯಿನ ಚೆನ್ನಾಗಿ ನೋಡ್ಕೋ.
ನಿನ್ ಕಿವಿನಲ್ಲಿ ಏನೋ ಹೇಳಿದ್ರು. ಏನ್ ಹೇಳಿದ್ರು?
ಅಜ್ಜಿ ಹತ್ರ ಕೇಳ್ದೆ, ನೀನ್ ಹೋದ್ಮೇಲೆ ಮತ್ತೆ ಯಾರಾದ್ರೂ ತೊಂದರೆ ಮಾಡಿದ್ರೆ ಏನ್ ಮಾಡ್ಲಿ ಅಂತ. ಹಾಗೆ ಯಾರಾದ್ರೂ ತೊಂದರೆ ಮಾಡಿದ್ರೆ ಅಲ್ಲಿದೆಯಲ್ಲ ಅಜ್ಜಿ ಫೋಟೋ, ಅದನ್ನ ನೋಡು ಅಂತಂದ್ಲು.
ಅಜ್ಜಿ.